ನಾನು ಸ್ಟೇಷನ್ ಒಳಗೆ ಮಾತಾಡ್ತಿದ್ದೀನಿ.
ಹ್ಮ್ ಹಾ
ಅವ್ರು ಅದಕ್ಕೆ ಹೇಳ್ತಿರೋದು ಎಫ್ I R ಮಾಡೋ ಮಟ್ಟಕ್ಕೆ ನನಗೆ ಕಾಣ್ತಾ ಇಲ್ಲ ಅಣ್ಣ.
ಹ್ಮ್
ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿದೆ ಅಣ್ಣ. ಫೋನ್ ಮಾಡಿ ಅವ್ರ ಜೊತೆ ಮಾತಾಡ್ತಾರೆ, ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಅಣ್ಣ.
ಈಗ ಯಾರೋ ನಾನು ಪೊಲೀಸ್ನವ್ರ ಜೊತೆ ಮಾತಾಡ್ಬೇಕು.
ಮಾತಾಡಿ ಎಫ್ I R ಮಾಡಕ್ಕೆ ರೆಡಿ ಮಾಡ್ತಾರೆ, ಇಲ್ಲ ಕೆ ಆರ್ ಪಕ್ಷದವ್ರನ್ನೇ ಬೇಕಾದ್ರೆ ಇಲ್ಲಿ ಕರ್ಕೊಂಡ್ಬಂದು ಇದು ಮಾಡ್ತಾರೆ ಗೊತ್ತಿಲ್ಲ ಅಣ್ಣ.
ಇಲ್ಲಿ ಅಲ್ಲೇ ಸ್ಟೇಷನ್ ಅಲ್ಲಿ ಇದೀಯಾ?
ಸ್ಟೇಷನ್ ಅಲ್ಲಿ ಇದ್ದೀನಿ.
ಲಾಸ್ಟ್ ಎಲೆಕ್ಷನ್ ಕ್ಯಾನ್ವಸ್ ಮಾಡ್ದ?
ಹಾ
Last election M P election ಅಲ್ಲಿ ಕ್ಯಾನ್ವಸ್ ಮಾಡ್ದ?
ಕೇಳ್ತಿಲ್ಲ ಅಣ್ಣ.
ಲಾಸ್ಟ್ ಮೊನ್ನೆ ದಿನ ಎಲೆಕ್ಷನ್ ಅಲ್ಲಿ ಕ್ಯಾನ್ವಾಸ್ ಮಾಡ್ದಲ್ಲ ನೀನು, ಯಾರು ಮಾಡ್ದೆ?
ಹಾ ಓ ಅದು ಸಾಯ್ಲೆ ಕ್ಯಾನ್ವಾಸ್ ಮಾಡ.
ಆರ್ ಸಾಹೇಬ್ ಅಲ್ಲ, ಊರ್ ಮನುಷ್ಯ ನಿನಗೆ ನಾವ್ ಬೇಕಾಗಿಲ್ಲ. ಇವತ್ತು ಪೊಲೀಸ್ ಸ್ಟೇಷನ್ ಹೋಗಿ ನಾನ್ ಬೇಕು. ಆ ಅವನಿಗೆ ಕ್ಯಾನ್ವಾಸ್ ಮಾಡ್ದಲ್ಲ, ಯಾಕೆ ಅವನಿಗೆ ಫೋನ್ ಮಾಡಿವೋ?
ಓ ಅದು ಇರ್ಲಿ ಕಾರಣ ಕ್ಯಾನ್ವಾಸ್ ಮಾಡೋದು ಇರ್ಲಿ.
ಅಲ್ಲ, ನನಗೆ ಬೇಜಾರಾಗಿದೆ ಬೇರೆ ಯಾರ ಮೇಲೆಲ್ಲ, ನಿನ್ನ ಮೇಲೆ. ಅಷ್ಟ್ ಚೆನ್ನಾಗಿದ್ದು ನೀನು, ಅಟ್ಲೀಸ್ಟ್ ಹೋಗ್ಲಿ ನಾನ್ ನಿಂತಿದ್ದೀನಿ, ನಾಲ್ಕು ಓಟ್ ಹಾಕ್ಸೋಣ, ಏನ್ ನಿನಗ್ ದುಡ್ಡೇನ ಮುಖ್ಯನಾ?
ಹಾ ಹಾ ಹ್ಮ್ ನನಗೆ ದುಡ್ಡು ಮುಖ್ಯ ಅಲ್ಲ, ನಾನು ನಿಮ್ಗೆ ಓಟ್ ಹಾಕ್ಸಿದ್ದು, ಓಟ್ ಓಟ್ ಹಾಕ್ಸಿರೋದು ನಾನು ನಾನು ನಿಮ್ಗೆ ಓಟ್ ಹಾಕ್ಸಿದ್ದೆ ಅನ್ನೋ ಒಂದು ಧೈರ್ಯದಿಂದ ಮಾಡ್ತಿದ್ದೆ ಅಣ್ಣ.
ಮತ್ತೆ ಹೆಂಗ್ ಮಾಡ್ದೆ ನೀನು? ನೀನ್ ಯಾಕೆ ಮಾಡ್ದೆ? ಅಷ್ಟೊಂದ್ ಜನ ನನ್ ಜೊತೆ ಚೆನ್ನಾಗಿದ್ದೆ ತಾನೆ. ಓ, ನಾನು ಒಂದ್ ಹೇಳ, ಯಾವನೋ ನಾನ್ ಮೊದ್ಲಿಂದ ನಾನು ಆಪೋಸಿಟ್ ಪಕ್ಷ, ಅವ್ನ್ ಜೆ ಡಿ ಎಸ್ ಅಲ್ಲಿ ಇದ್ದ, ಇನ್ನೊಂದ್ರಲ್ಲಿ ಇದ್ದ ಮಾಡ್ತಾವ್ನಿ ಅಂದ್ರೆ ಅವನ್ ಮೇಲೆ ನನಗೆ ಬೇಜಾರಾಗ್ಲಿಲ್ಲ.
ಹ್ಮ್
ನೀನ್ ನನ್ ಜೊತೆ ಅಷ್ಟ್ ಚೆನ್ನಾಗಿದ್ದು
ಇಲ್ಲ, ನಾನು ಹೇಳಕ್ ಕೇಳಲಿ, ನಾನು ನಾನು ಓಟ್ ಹಾಕಿದ್ದೆ ಅನ್ನೋ ಒಂದು ಉದ್ದೇಶದಿಂದ ನಿಮ್ಗೆ ಹೇಳ್ತಿದ್ದೆ ಅಣ್ಣ. ನಾನು ನಾನ್ ನಿಮ್ಗೆ ಖುದ್ದಾಗಿ ಓಟ್ ಹಾಕಿರತ್ತೆ.
ನೀನು ಓಟ್ ಹಾಕಿದ್ಯಾ ಬಿಟ್ಟಿದ್ಯಾ ನನಗ್ ಅದ್ ಗೊತ್ತಿಲ್ಲ.
ಹ್ಮ್
ಗೋಡೆ ಮರಲ್ಲಿ ಓಟ್ ಹಾಕದ್ನ ಯಾರು ನೋಡಲ್ಲ.
ಹ್ಮ್
ಬಟ್ ಬೀದ್ ಬೀದಿಲಿ ಎಣ್ಣೆ ಹಂಚ್ಕೊಂಡು ದುಡ್ಡು ಹಂಚ್ಕೊಂಡು ಓಟ್ ಹಾಕಿ ಓಟ್ ಹಾಕಿ ಕಾಂಗ್ರೆಸ್ ಓಟ್ ಹಾಕಿ ಇವ್ನಿಗೆ ಓಟ್ ಹಾಕಿ ಅಂತ ಹಾಕಿಸ್ತಾರಲ್ಲ, ಯಾಕೆ ಅವನಿಗೆ ಅವ್ನ್ ನೆನಪಾಗ್ಲಿಲ್ವ ನಿಮ್ಗೆ?
ಹಾ ಹ್ಮ್ ಹಾ ಏನು ನಾನು ಹೇಳ್ತಾ ಇದ್ದೆ ನಮ್ಗೆ ಈ ತರ ನಾನು ಮಾಡಿದ್ನ ಕಾರಣ ಅಂತ ಹೇಳ್ತಾ ಇದ್ದೆ.
ಅಲ್ಲ, ಅವಾಗ ಅವಾಗ ನಿಮಗೆಲ್ಲ ನೆನಪಾಗಲ್ಲ ದೇವರಾಜ. ಆಯ್ತಾ, ಊರ್ ಮನುಷ್ಯ ಒಂದ್ ಓಟ್ ಹಾಕ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಕೆ ಆರ್ ಎಸ್ ಪಕ್ಷದ ಪವರ್ ಏನು ಅಂತ ಗೊತ್ತಾಗ್ಲಿಲ್ಲ.
ಹಾ
ಈಗ ನಿನಗೆ ಗೊತ್ತಾಗ್ತಾ ಇದೆ ಅಲ್ವಾ?
ಹ್ಮ್
ಮಾಡು, ಫೋನ್ ಮಾಡು.
ಅಲ್ಲ
ಹಲೋ, ಮಾಡು, ಅವನಿಗೆ ಫೋನ್ ಮಾಡು.
ಹಾ
ಅದೇ ಕಾಂಗ್ರೆಸ್ಸಿಗೆ ಓಟ್ ಹಾಕ್ಬೇಡ, ಶ್ರೇಯಸ್ ಪಟೇಲ್ಗೆ ಫೋನ್ ಮಾಡು.
ನಾನ್ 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 ನಿಮ್ಗೆ ಖುದ್ದಾಗಿ ಓಟ್ ಹಾಕಿದ್ದೆ ಅಂತ ನಿಮ್ಗೆ ಫೋನ್ ಮಾಡ್ದೆ ತಾನೆ ನಾನೀಗ.
ಯಾರೋ ನೀನ್ ಓಟ್ ಹಾಕಿದ್ ನನಗೆ ತೋರ್ಸಿದ್ದ
ನಾನ್ ನಿಮ್ಗೆ ತೋರ್ಸ್ಬಿಟ್ಟು ಹೋಗಿ ಮಾಡ್ಬೇಕಾಯ್ತಾ?
ಅಲ್ಲ, ಊರೆಲ್ಲ ಕ್ಯಾನ್ವಾಸ್ ಮಾಡ್ಕೊಂಡು ಓಡಾಡ್ ಕಾಂಗ್ರೆಸ್ ಓಟ್ ಹಾಕಿ ಕಾಂಗ್ರೆಸ್ ಓಟ್ ಹಾಕಿ ಅಂತ ಆ ಊರಿಗೆಲ್ಲ ಕ್ಯಾನ್ವಾಸ್ ಮಾಡಿ ದುಡ್ಡು ಹಂಚ್ಕೊಂಡು ಏನ್ ಹಬ್ಬ ಮಾಡ್ದೆ? ಹಾ, ಅವಾಗ ದೇವರಾಜ್ ನೆನಪಾಗ್ಲಿಲ್ಲ, ಇವಾಗ ನೆನಪಾಗೈತೆ ಅಲ್ವಾ? ಕೊಡಿಲೆ ಸಬ್ ಇನ್ಸ್ಪೆಕ್ಟರ್ ಇದ್ರೆ ಕೊಡ ಕೊಡ ಇಲ್ಲಿ ಯಾರಿದ್ದಾರೆ?
ಸರಿ. ಹಾ
ಹಲೋ
ಹಲೋ
ಸರ್, ನಾನು ದೇವರಾಜು ಕೆ ಆರ್ ಎಸ್ ಪಕ್ಷದ ಎಂ ಪಿ ಕ್ಯಾಂಡಿಡೇಟ್ ಮಾತಾಡ್.
ಹಾಂ ನಮಸ್ತೆ ನಮಸ್ತೆ, ಹೇಳಿ ಸರ್, ಹೇಳಿ ಸರ್.
ಸರ್, ನೀವು ಪೊಲೀಸ್ನವರಾ?
ಹ್ಞೂ ಸರ್, ಪುರುಷೋತ್ತಮ ಅಂತ ಪೊಲೀಸ್ ಸರ್.
ಹಾ, ನಮಸ್ಕಾರ, ನಾನು ದೇವರಾಜು.
ಹ್ಞೂ ಗೊತ್ತು, ಹೇಳಿ ಸರ್,
ಸಲ
ಹೇಳಿ ಸರ್.
ಸರ್ ಅವ್ರು ಏನ್ ಕಂಪ್ಲೇಂಟ್ ಕೊಡ್ತಾರೆ,
ಹಾ.
ಹಾಂ
ಕಂಪ್ಲೇಂಟ್ ಏನ್ ಕೊಡ್ತಾರೆ ತಗೊಂಡು ದಯವಿಟ್ಟು ನೀವ್ ಏನ್ ಮಾಡ್ಬೇಕು, ಕೇಸ್ ಮಾಡ್ಬೇಕು, ಎಫ್ I R ಮಾಡ್ಬೇಕಾ ಮಾಡಿ ಸರ್.
ಆಯ್ತು ಆಯ್ತು, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ.